ವಿಶೇಷವಾಗಿ ನಿಖಿಲ್ ಅವರು ಮತ್ತೆ ನಮ್ಮ ನುಗ್ಲಿ ಅವರು ಇಬ್ಬರು ಹೇಳಿದಂತಹ ಅತ್ಯಂತ ಪ್ರಮುಖವಾದಂತಹ ಒಂದು ಅಂಶ. ವಿಶೇಷವಾಗಿ ಇವತ್ತು ನಮ್ಗೆ ಬಹಳಷ್ಟು ಮಾನಸಿಕವಾಗಿ ಎಲ್ಲಾ ಸಂದರ್ಭಗಳಲ್ಲಿ ಸಮಸ್ಯೆಗಳಿಗೆ ಕಾರಣ ಆಗ್ತಾ ಇರ್ತಕ್ಕಂಥದ್ದು ಪರಸ್ಪರ ಮನುಷ್ಯ ಬಾಂಧವ್ಯ. ಎಲ್ಲೋ ಒಂದ್ ಹತ್ರ ಈ ತಂತ್ರಜ್ಞಾನದ ಭರಾಟೆಯಲ್ಲಿ ಮಾನವ ಸಂಬಂಧಗಳನ್ನ ಇಡೀ ನಮ್ಮ ತಂತ್ರಜ್ಞಾನ ನುಂಗ್ ಹಾಕ್ತಾ ಇದೆ. ಒಂದೇ ಮನೆಯಲ್ಲಿ ಇರ್ತಾರೆ, ಅಪ್ಪ ಅಮ್ಮ ಮಗ ಮಗಳು, ಮೇಲೊಬ್ಬ ಇರ್ತಾನೆ, ಅವನ ಮೊಬೈಲಲ್ಲೇ ಕಮ್ಯುನಿಕೇಶನ್, ಮೆಸೇಜ್, ಊಟ ಮಾಡ್ಬೇಕಾ, have your food. ಅದೇನಾಗ್ತಾ ಇದೆ, ಇಡೀ ಆ ಕೌಟುಂಬಿಕ ಸಂವಹನದ ಇಡೀ ವ್ಯವಸ್ಥೆಯನ್ನ ಈ ತಂತ್ರಜ್ಞಾನ ನಾಶ ಮಾಡುವುದರ ಮೂಲಕ ನಮ್ಮ ಭಾವನಾತ್ಮಕ ಬೆಳವಣಿಗೆಗಳು, ನಮ್ಮ ಸಂಬಂಧಗಳನ್ನ ಎಲ್ಲೋ ಒಂದ್ ಹತ್ರ ಅದು ಕುಂಠಿತ ಮಾಡ್ತಾ ಇದೆ ಎನ್ನುವಂಥದ್ದು ಬಹಳ ಮುಖ್ಯವಾದಂತಹ ಅಂಶ. ನೀವೆಲ್ಲ ಇಷ್ಟೊಂದು ನಿಮ್ಮ ಅಪ್ಪ ಅಮ್ಮಂದ್ರ ಜೊತೆಗೆ ನೀವು ಒಳ್ಳೆ ಆ, ಅಂಕಗಳನ್ನ ಪಡೆದು ಬಹಳಷ್ಟು ಕಷ್ಟಪಟ್ಟು ಓದಿ ಇವತ್ತು ನೀವೆಲ್ಲ ಇಲ್ಲಿ ಬಂದಿದ್ದೀರಿ. ವಿಶೇಷವಾಗಿ ವಿದ್ಯಾಭ್ಯಾಸದ ಜೊತೆಗೆ, ಸಾಂಸ್ಕೃತಿಕ ಚಟುವಟಿಕೆ ಜೊತೆಗೆ, ಕ್ರೀಡೆ ಜೊತೆಗೆ ನಿಮಗೆ ಬಹಳ ಮುಖ್ಯವಾಗಿ ಗೊತ್ತು ಗೊತ್ತಿರ್ಬೇಕಾದಂಥದ್ದು ನಮ್ಮ ನೈತಿಕ ವಿಷಯಗಳು ಕೂಡ ಬಹಳಷ್ಟು ಚೆನ್ನಾಗಿ ಗೊತ್ತಿರ್ಬೇಕು ನಿಮಗೆ ವಿಶೇಷವಾಗಿ. ಯಾಕೆಂತ ಹೇಳಿದ್ರೆ ಕೋಲಾರ ಜಿಲ್ಲೆ, ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಬಂದವನು. ಆ ಕಾಲ ಈಗ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಹಿಂದೆ ವಿಶ್ವವಿದ್ಯಾಲಯ ಇದೆ. ಮುಂಚೆ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯ ಇಡೀ ಏಷ್ಯಾದಲ್ಲೇ ದೊಡ್ಡ ವಿಶ್ವವಿದ್ಯಾಲಯ. ನಮಗೆ ಬಹಳ ದೊಡ್ಡ ಶಕ್ತಿ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಕೋಲಾರದ ನಮ್ಮ ವಿದ್ಯಾರ್ಥಿ ಮಿತ್ರರು. ಇವತ್ತು ಕೋಲಾರದಲ್ಲಿ ಇರುವಂತಹ ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿ ಮಿತ್ರರು ಜಾಗತಿಕ ಮಟ್ಟದಲ್ಲಿ ಇವತ್ತು ಕೆಲಸ ಇದು ಮಾಡ್ತಕ್ಕಂಥವ್ರು, ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಓದ ಓದಂಥವ್ರು. ನಾನೇ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿಲ್ಲ, ಆದ್ರೆ ನನಗೆ ಕೋಲಾರ ಜಿಲ್ಲೆ ಬಗ್ಗೆ ಬಹಳ ನಂಟು. ನನಗೆ ಅನೇಕ ನಮ್ಮ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನ ಪಡೆದಂಥವ್ರು. ಕೋಲಾರ ಹುಡುಗರದ್ದು ಹೆಂಗಪ್ಪ ಅಂದ್ರೆ ಮೆರಿಟ್ ಅಲ್ಲಿ ಕಾಂಪ್ರಮೈಸ್ ಇಲ್ಲ. ಎಷ್ಟ್ ಬಂದಿದೆ ಮೆರಿಟ್ ಅಂದ್ರೆ ನೈಂಟಿ ಪ್ಲಸ್. ನಮ್ಮ ಹಾಸ್ಟೆಲ್ಗೆ ಹೋದ್ರು ಕೂಡ ತುಂಬಾ, ಯಾಕಂದ್ರೆ ನಾನು ಈ ಭಾಗದ ಎಲ್ಲಾ ತಾಲೂಕುಗಳ ಅನೇಕ ವಿದ್ಯಾರ್ಥಿಗಳನ್ನ ನಾನು ನೋಡಿದ್ದೇನೆ. ತುಂಬಾ ವಿಶೇಷವಾಗಿ ನಮ್ಮ ಸಮಾಜದ ವಿದ್ಯಾರ್ಥಿಗಳು ಕೂಡ ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ರು ಕೂಡ ಅವ್ನು ಬೆಳಿಗ್ಗೆ ಜಾವ ಎದ್ದು ಐದು ಗಂಟೆಗೆ ಓದ್ತಿರ್ತಾರ, ಅವ್ನು ಅಟ್ಲೀಸ್ಟ್ ಜನರಲ್ ನಾಲೆಜ್ ಎಲ್ಲ ನೋಡ್ತಿರ್ತಾನೆ. ಇದೇನೋ ಬೆಳಿಗ್ಗೆ ಎದ್ದು ಓದ್ತಿದ್ಯಾ ಅಂದ್ರೆ, ಇಲ್ಲ ಸರ್ ಒಂದ್ ಯಾವ್ದೋ ಎಕ್ಸಾಮ್ ಬರೀತಾ ಇದ್ದೀನಿ ಅಂತ. ಆಮೇಲೆ ನನ್ಗೆ ಮೆರಿಟಲ್ ಕೂಡ ನಾವು ಅವ್ರಿಗೆ ಬಹಳ ಈಸಿಯಾಗಿ ಅಕಾಮಿಡೇಟ್ ಮಾಡ್ಲಿಕ್ಕೂ ಕೂಡ ಅನುಕೂಲ ಆಗ್ತದೆ. ಹಾಗಾಗಿ ಕೋ- ಕೋಲಾರ ಜಿಲ್ಲೆಯಿಂದ ಬಂದಂತಹ ಈ ಭಾಗದ ವಿದ್ಯಾರ್ಥಿಗಳು ಬಹಳ ಶ್ರಮಜೀವಿಗಳಿದ್ದೀರಿ, ಕಷ್ಟಜೀವಿಗಳಿದ್ದೀರಿ, ಬಹಳ ಕಷ್ಟಪಟ್ಟು ಓದ್ತೀರಿ. ಆದ್ರೆ ಇಡೀ ನಿಮ್ಮ ಜೀವನವನ್ನ ರೂಪಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ನೋಡಿ, ಇವತ್ತು ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಕನಕ ನೌಕರರ ಸಂಘದ ಎಲ್ಲ ಬಂಧುಗಳು, ಬಹುಶಃ ರೇವಣ್ಣ ಸಾಹೇಬರಿಗೆ ಜ್ಞಾಪಕ ಇದೆ, ನಾವು ಪ್ರತಿಭಾ ಪುರಸ್ಕಾರವನ್ನ ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿಯಿಂದ ಅವ್ರ ನೇತೃತ್ವದಲ್ಲಿ ಆರಂಭ ಮಾಡಿದ್ವಿ. ಕರ್ನಾಟಕ ರಾಜ್ಯ ಕನಕ ಯುವ ಸೇನೆ ಕರೆದಂತ ಸಂದರ್ಭದಲ್ಲಿ ನಮ್ಮ ವರ್ತೂರ್ ಪ್ರಕಾಶ್ ಅವರು ಕೂಡ ನಮ್ಮ ಜೊತೆಗೆ, ಅವ್ರ ಅಣ್ಣ ಕೂಡ ನಮ್ಮ ಜೊತೆಗೆ ಇದ್ದವರು, ಅವ್ರ ತಂದೆಯವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವತ್ತು ನಾವು ತೊಂಬತ್ತೈದರಲ್ಲಿ ಆರಂಭ ಮಾಡಿದಂತ ಈ ಪ್ರತಿಭಾ ಪುರಸ್ಕಾರ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ ನಮ್ಮ ಮಕ್ಕಳನ್ನ ಕರೆದು ಅವ್ರಿಗೆ ಬೆನ್ತಟ್ಟತಕ್ಕಂತಹ ಬಹಳ ಅತ್ಯಂತ ಪರಿಣಾಮಕಾರಿ ಕಾರ್ಯಕ್ರಮ ಇದು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಒಳ್ಳೆಯ ಕಾರ್ಯಕ್ರಮ ಇದು. ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ರೇವಣ್ಣ ಸಾಹೇಬರು ಹುಡುಗ ಬಿಜಾಪುರಿಂದ ತೊಂಬತ್ತೆರಡು ಮಾರ್ಕ್ಸ್ ತಗೊಂಡಿದ್ದ ಪಿ ಯು ಸಿ ನಲ್ಲಿ. ನಾವು ಕರೆದವನಿಗೆ ಬೆನ್ ತಟ್ಟಿ ಪಾಪ ಅವನಿಗೆ ಪ್ರತಿಭಾ ಪುರಸ್ಕಾರ, ಅವಾಗೆಲ್ಲ ನಾವೇನು ಕೊಡ್ತಿರ್ಲಿಲ್ಲ, ಐನೂರು ರೂಪಾಯಿ ಕೊಡ್ತಿದ್ವಿ ಅಷ್ಟೇ ಪಾಪ ಬಂದ್ರೆ ಪ್ರತಿಭಾ ಪುರಸ್ಕಾರಕ್ಕೆ. ಆ ಹುಡುಗ ನಾನೆಲ್ಲೋ ಪ್ರವಾಸ ಮಾಡುವಂತ ಸಂದರ್ಭದಲ್ಲಿ ಸಿಂದಗಿ ತಾಲೂಕಲ್ಲಿ ನಮ್ಮೆಲ್ಲ ಪಾಪ ಇದ್ದಿದ್ದ ಅವ್ನ ಗುಡಿಸ್ಲಲ್ಲಿ ನಮ್ಮೆಲ್ಲಾ ಲೀಡರ್ಗಳು ಫೋಟೋನು ಅಂಟ್ಸ್ಕೊಂಡಿದ್ದೆ ಕನಕದಾಸ. ನಾನೇನು ಇದೇನಪ್ಪ ಫೋಟೋ ಅಂಟ್ಸ್ಕೊಂಡಿದ್ಯಾ? ಇಲ್ಲ ಸರ್, ನೀವು ಪ್ರತಿಭಾ ಪುರಸ್ಕಾರ ಕೊಟ್ಟ ಮೇಲೆ ನಾನು ಎಲ್ಲ ಒಂದು ಸಬ್ ಇನ್ಸ್ಪೆಕ್ಟರ್ ಆಗಿ ಈಗಿನ ಡಿ ವೈ ಎಸ್ ಪಿ ಆಗಿದ್ದಾನೆ ಬಿಜಾಪುರದಲ್ಲಿ. ಆತರ ತುಂಬಾ ಬಡತನದಿಂದ ಬಂದಂತ ಅನೇಕರು ನಮ್ಮ ಸಮಾಜ ನಿಮ್ಮನ್ನ ಕರೆದು ಗುರುತಿಸಿ ನಾವು ಬೆಂತಕ್ಕಂಥ ಕೆಲಸ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಏನೋ ಒಂದು ಸ್ಫೂರ್ತಿ ಬರ್ತದೆ. ಅದೇ ವಿಶೇಷವಾಗಿ ಈಗಾಗಲೇ ನಮ್ಮ ಎಸ್ ಪಿ ಅವರು ಹೇಳಿದ್ರಲ್ಲ, ಅಪ್ಪ ಅಮ್ಮ ಬಹಳ ವಿಶೇಷ ಅದು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ವಿಶೇಷವಾಗಿ ವಿನಯ, ವಿಧೇಯತೆ, ಶ್ರದ್ಧೆ, ಕಠಿಣ ಪರಿಶ್ರಮ ಇವೆಲ್ಲವನ್ನೂ ನೀವು ಮೈಗೂಡಿಸಿಕೊಂಡು ನಿಜವಾಗ್ಲೂ ಕಷ್ಟಪಟ್ಟರೆ, ಮತ್ತೆ ಗುರು ತೋರಿದ ಮಾರ್ಗ, ಗುರು ತೋರಿದ ಮಾರ್ಗ ಯಾರಿಗಿಲ್ಲ ಅವನ್ ದಾರಿ ತಪ್ಪವನೆ. ಇಷ್ಟು ನೀವು ಮಾಡಿದ್ರೆ ನಿಮ್ಮ ಅಪ್ಪ ಅಮ್ಮ ಕಂಡಿರುವಂತ ಕನಸು ನೂರಕ್ಕೆ ನೂರು ನನ್ಸಾಗ್ತದೆ ಅನ್ನುವುದನ್ನ ಯಾವ ಸಂದರ್ಭದಲ್ಲೂ ನೀವು ಮರಿಬೇಡಿ. ಇದೇ ಸತ್ಯ, ಜೀವನದ ಸೀಕ್ರೆಟ್ ಇಷ್ಟೇ. ಇವತ್ತು ನೋಡ್ರಿ, ಕೋಲಾರ ಜಿಲ್ಲೆ ನಾನು ಯಾವತ್ತೂ ನಾನು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ನಮ್ ನಿಖಿಲ್ ಕೋಲಾರ ಜಿಲ್ಲೆ ಎಸ್ ಪಿ ಆಗ್ತಾರೆ, ನಾನು ಹಿಂಗ್ ಫಂಕ್ಷನ್ಗೆ ಬರ್ತೀನಿ, ನಾನು ಹಿಂಗ್ ಡಿ ಸಿ ಆಗ್ತೀನಿ ಅಂತ ನಾವ್ ಯಾವತ್ತೂ ಅನ್ಕೊಂಡವ್ರಲ್ಲ. ಆದ್ರೆ ಆತ ಸಣ್ಣ ಮಗುವಿಂದ ಕೂಡ ವೆರಿ ಹಾರ್ಡ್ ವರ್ಕಿಂಗ್. ಅವ್ರ ಅಪ್ಪ ಅಮ್ಮನ ಫ್ರೇಮ್, ಅವ್ರೇನು ಅವ್ರ ಅವ್ರ ತಂದೆ ನಮ್ಮ ಅಕ್ಕನ ಮಗ, ಅವ್ರ ಅಮ್ಮ ನಮ್ಮ ಅಣ್ಣನ ಮಗಳು. ನಾನ್ ಸಣ್ಣ ಹುಡುಗರಿಂದ ಅವತ್ತಿಂದ ಎಷ್ಟು, ಆಮೇಲೆ ನಾನ್ ನೋಡ್ದಂಗೆ ನಿಖಿಲ್ ಯಾವತ್ತೂ ಕೂಡ ಆ ಟಾಪ್ ಮೆರಿಟ್ ಅಲ್ಲಿ ಯಾರಿಗೂ ಬಿಟ್ಕೊಟ್ಟಿಲ್ಲ, ಯಾವ್ದೇ ಸ್ಕೂಲ್ ಆಗ್ಲಿ ಯಾವ್ದೇ ಕಾಲೇಜ್ ಆಗ್ಲಿ. ಆ ಶ್ರಮ, ಆ ಐಡೆಂಟಿಫೈ, ಆ ಕಾನ್ಸಂಟ್ರೇಷನ್ ಇತ್ತಲ್ಲ, ಲಕ್ಕಿಲಿ ನಮ್ಮ ವಿನಯ್ ವಿನಯ್ ಮಾರ್ಗದರ್ಶನ. ಸೊ ಹಾಗಾಗಿ ನಾನು ಬಹುಶಃ ನಿಖಿಲ್ ಯಾವ್ದೋ I I A S ಆಗ್ತಾರೆ ಅಂತ ಬಹಳ ಕನ್ಸ್ಕೊಂಡಿದ್ದೆ. ಆದ್ರೆ ಈ was the very top U P S C ನಲ್ಲಿ ಆ ಮಟ್ಟ ತಗೊಂಡಿರೋದನ್ನ ಅವ್ರು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅಧಿಕಾರಿ ಆಗ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲದ್ರೆ ಸಾಧ್ಯ ಆಗ್ತಾನೆ ಇರ್ಲಿಲ್ಲ, ಬಹಳ ಕಷ್ಟ ಆಗ್ತಿತ್ತು. ಯು ಪಿ ಎಸ್ ಸಿ ಆಲ್ ಇಂಡಿಯಾದಲ್ಲಿ ನಾವೆಲ್ಲ ಬಂದ ಬ್ಯಾಕ್ ಗ್ರೌಂಡ್ಗೆ ಯು ಪಿ ಎಸ್ ಸಿ ಹೋಗಿ, because ನಾನು U P S C nineteen eighty five I appeared before the U P S C nineteen eighty five. ನಮ್ಗೆ ಏನ್ ಗೊತ್ತಿಲ್ಲ, ಎಲ್ಲೈತೆ ಯಾವನಿಗೆ ಗೊತ್ತು U P S C Delhi ಎಲ್ಲೈತೆ ನಮಗೆ ಗೊತ್ತಿಲ್ಲ ಆ ಕಾಲ. ಹಾಗಾಗಿ ಇವತ್ತು ಆ ಅಚೀವ್ಮೆಂಟ್ ಮಾಡಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ. ಹಾಗಾಗಿ ಯಾಕೆ ನಾವು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದಲ್ಲಿ ನಮ್ಮ ನುಗ್ಲಿಯವರು ಹೇಳಿದ್ರಲ್ಲ, ಯಾಕೆ ಈ ಕಾರ್ಯಕ್ರಮದ ಎಲ್ಲರನ್ನೂ ಕರಿತೀವಿ, ಮುಂದಿನ ಪೀಳಿಗೆಗೆ ಮಾದರಿ ಆಗ್ಬೇಕು. ನಮ್ಮ ಕುರುಬರಿಗೆ ಏನಾಗ್ಬಿಡ್ತದೆ ಅಂದ್ರೆ, ಹಳೆ ಕಾಲದಲ್ಲಿ ಮೂವತ್ ನಲವತ್ತು ವರ್ಷದ ಕೆಳಗೆಲ್ಲ ಏನೇ ಕುರುಬರು ಅಂದ್ರೆ ದಡ್ಡ ಮುಂಡ ಕಣ ದಡ್ ತಲೆ ನಿಮ್ಗೆ ನಾನೇನ್ ಕುರುಬ ಏನ್ ಸಮಯ ಅಂದ ದಡ್ಡ ನನ್ ಮಗ ಅನ್ನಕ್ಕೆ. ನಾವು ಕೂಡ ಈ ರಾಜ್ಯದಲ್ಲಿ ಅತ್ಯಂತ ಸಾಂಸ್ಕೃತಿಕ ಹಿನ್ನೆಲೆ ಹೊಂದಿರತಕ್ಕಂತಹ, ಐತಿಹಾಸಿಕವಾಗಿ ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿರ್ತಕ್ಕಂತಹ ಹಕ್ಕಬುಕ್ಕರು ಬಂದಿರತಕ್ಕಂಥ ಸಮಾಜದ ಜನ ನಾವು. ನಾವೇನ್ ಸಾಮಾನ್ಯದರಲ್ಲ.
ಹಾಗಾಗಿ ಇವತ್ತು ದಾಸಶ್ರೇಷ್ಠ ಕನಕದಾಸರು ಇಡೀ ಜಗತ್ತಲ್ಲೇ ನಿಮಗೆ ಅವರ ಕೀರ್ತನೆಗಳು ನಿಮಗೆ ಗೊತ್ತಿದ್ದಾವೆ. ಆಮೇಲೆ ಬಹುಶಃ ಬ್ರಿಟಿಷ್ನರ ವಿರುದ್ಧ ಎದೆ ತಟ್ಟಿ ನಿಂತು ತನ್ನ ಕತ್ತನ್ನೇ ಅರ್ಪಿಸಿದಂತಹ ವೀರ ಸಂಗೊಳ್ಳಿ ರಾಯಣ್ಣ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥವ್ರು. ಹಾಗಾಗಿ ನಮ್ದೇ ಆದಂತ ಬಹಳ ದೊಡ್ಡ, ಇವತ್ತು ನೋಡಿ ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆ ಹೋದ್ರೆ ನೀವು ನೋಡ್ತಕ್ಕಂಥದ್ದು ಅಹಲ್ಯಾಬಾಯಿ ಹೋಳ್ಕರ್ ಅವರು. ಇಡೀ ನಮ್ಮ ದಕ್ಷಿಣ ಭಾರತದಲ್ಲಿ ಕುರುಬ ಸಾಮ್ರಾಜ್ಯವನ್ನೇ ಸ್ಥಾಪನೆ ಮಾಡಿದಂತಹ, ಗಂಡ ನಿಧನ ಹೊಂದಿದ್ರು ಕೂಡ ಒಬ್ಬ ಮಹಾರಾಣಿಯಾಗಿ ಖಡ್ಗವನ್ನ ಹಿಡಿದು ಹೋರಾಟ ಮಾಡಿ ಎಲ್ಲ ಹಿಂದೂ ದೇವಾಲಯಗಳಿಗೆ ಒಂದು ಪುನಶ್ಚೇತನವನ್ನು ಮಾಡಿದಂತಹ ಅಹಲ್ಯಾಬಾಯಿ ಹೋಳ್ಕರ್ ಕುರುಬ ಸಮಾಜದ ಸಾಮ್ರಾಜ್ಞಿ, ಕುರುಬರ ಹೆಣ್ಣು ಮಗಳು. ತೊಟ್ಟಿಲು ತೂಗುವ ಕೈ ಖಡ್ಗವನ್ನು ಹಿಡಿತದೆ, ಧರ್ಮವನ್ನು ಎತ್ತಿಹಿಡಿದಿದೆ. ನಮ್ಮ ಬೀರೇಶ್ವರ, ಕಾಶಿ ವಿಶ್ವನಾಥ ಅಂದ್ರೇನು, ನಮ್ಮ ಮನದೇವರು ಬೀರೇಶ್ವರ. ಹಾಗಾಗಿ ಯಾಕೆ ಇದನ್ನ ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ನಮ್ಗೇನು ರಾಜಕೀಯ ನಾಯಕತ್ವಕ್ಕೆ ಏನು ಕೊರತೆ ಇರಲಿಲ್ಲ. ಬಹಳ ಜನ ಎಂ ಎಲ್ ಎಗಳಿದ್ರು, ಬಹಳ ಜನ. ಸಿದ್ದರಾಮಯ್ಯ ಸಾಹೇಬ್ ನೈನ್ಟೀನ್ ನೈನ್ಟಿ ಫೋರ್ ಅಲ್ಲಿ ಹಣಕಾಸು ಸಚಿವರಾದಾಗ, ಏ ಕುರುಬರಿಗೆ ಏನ್ ನೂರ್ ಕುರಿ ಏನ್ ಸಾಕ್ ಬರಲ್ಲ, ಏನ್ ಹಣಕಾಸು ಮಂತ್ರಿ ಅಂತ ಆ, ಮೂದಲಿಕೆಯ ಮಾತಿಗೆ ಸರಿದೂಗುವಂತೆ ಇವತ್ತು ಇಡೀ ಅಖಂಡ ಭಾರತದಲ್ಲಿ ಯಶಸ್ವಿ ಹಣಕಾಸು ಮಂತ್ರಿ, ಯಶಸ್ವಿ ಸಾಮಾಜಿಕ ಸಮಾನತೆಯ ನಾಯಕ ಈ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಕುರುಬರ ಸಮಾಜದ ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ ಮರಿಬಾರ್ದು. ಯಾಕೆ ಈ ಮಾತನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವತ್ತಿನ ನಮ್ಮ ಸಮಾಜದ ಕನಕ ಗುರುಪೀಠವನ್ನ ಕಟ್ಟತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು, ಎಚ್ ಎಂ ರೇವಣ್ಣವರು, ನಮ್ಮ ಎಚ್ ವಿಶ್ವನಾಥ್ ಅವರು, ಇನ್ನೂ ಅನೇಕ ನಾಯಕರುಗಳು ಎಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಬಹುಶಃ ನಮ್ಮ ಪೂಜ್ಯ ಸ್ವಾಮೀಜಿಗಳು ಇಡೀ ರಾಜ್ಯದಲ್ಲಿ ನಮ್ಮ ಈಶ್ವರಾನಂದಪುರಿ ಸ್ವಾಮೀಜಿಗಳು ಮಾಡುವಂತ ಪ್ರತಿಭಾ ಪುರಸ್ಕಾರ ಬೆಳಿಗ್ಗಿಂದ ಸಾಯಂಕಾಲದವರೆಗೂ ಎಷ್ಟು ಜನ ಸ್ವಾಮೀಜಿ, ಎರಡ್ ಸಾವಿರ ಜನ ಸ್ವಾಮೀಜಿ, ಸಾವಿರದ ಮುನ್ನೂರು ಜನ ವಿದ್ಯಾರ್ಥಿಗಳನ್ನ ಕರೆದು ಬೆಂತಕ್ಕಂಥ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಆಯ್ತು ಬಂಧುಗಳೇ. ಹಾಗಾಗಿ ಯಾಕೆ ಈ ಎಲ್ಲ ಅಂಶಗಳನ್ನು ನಿಮ್ ಮುಂದಿಡ್ತೀವಿ ಅಂತ ಹೇಳಿದ್ರೆ, ಇವೆಲ್ಲವೂ ಕೂಡ ಈಗಾಗಲೇ ನಮ್ಗೆ ರಾಜಕೀಯ ನಾಯಕತ್ವಕ್ಕೂ ಏನ್ ಕೊರತೆ ಇಲ್ಲ. ಬರೀ ಎಲ್ಲರೂ ಡಾಕ್ಟರ್ ಆಗ್ಬೇಕು, I P S ಆಗ್ಬೇಕು, I A S ಆಗ್ಬೇಕು ಅಂತಲ್ಲ, ರಾಜಕೀಯ ನಾಯಕರು ಕೂಡ ಆಗ್ಬೇಕು. ನೋಡ್ರಿ, ಎಚ್ ಎಂ ರೇವಣ್ಣ ಅವರು ನಮ್ಮ ನಾಯಕರಿದ್ದಾರೆ, ವರ್ತೂರ್ ಪ್ರಕಾಶ್ ಅವರು ಇದ್ದಾರೆ, ಆಮೇಲೆ ಅದ್ರ ಜೊತೆಗೆ ಇಡೀ ಮಾಧ್ಯಮವನ್ನ ಸಲುವಂತ ಪ್ರಭಾಕರ್ ಅವರು ಇದ್ದಾರೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಯಾಕೆ ನಾವೆಲ್ಲರೂ ಒಂದ್ ಕಡೆ ಸೇರಿಸ್ತೀವಿ ಅಂತ ಹೇಳಿದ್ರೆ, ಅವರ ಸಾಧನೆ ಮುಂದಿನ ನಿಮ್ಮ ಜೀವನದ ಮಾರ್ಗ ಆಗ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ಈ ತರದ. ಆಮೇಲೆ ಬಹಳಷ್ಟು ಜನ ಏನ್ ಮಾಡ್ತಿದೀವಿ, ಕಾನ್ಸಂಟ್ರೇಟ್ ಆಗ್ತಾ ಇದೀವಿ. ಇತ್ತೀಚೆಗೆ ನಾವು ಕಂಡುಬಿಡ್ತಾ ಇದೀವಿ, ಇನ್ನು ಹೆಚ್ಚು ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಸಮಾಜಕ್ಕೆ ಸಿಗಬೇಕಾದಂತ ಇನ್ನೂ ಅನೇಕ ಅವಕಾಶಗಳು ಸಿಕ್ಕಿಲ್ಲ. ನೀವು ಬಹಳ ಜಾಣರಿದ್ದೀರಿ, ಹಾರ್ಡ್ ವರ್ಕಿಂಗ್ ಇದ್ದೀರಿ, ಕೋಲಾರ ಜಿಲ್ಲೆಯಲ್ಲಿ ನಿಮ್ಗೆ ಅವಕಾಶ ಇದೆ. ಪೋಷಕರು ದಯಮಾಡಿ ಹೊಸ ಹೊಸ ಕ್ಷೇತ್ರಗಳು ದಯವಿಟ್ಟು ಬರೀ mark hundred percent hundred out of hundred ಅಷ್ಟೇ ಸೀಮಿತ ಮಾಡಬೇಡಿ ಮಕ್ಕಳನ್ನ. ಮಕ್ಕಳಲ್ಲೂ ಕೂಡ ನೈತಿಕತೆ, ಯಾವುದು ತಪ್ಪು ಯಾವುದು ಸರಿ ಅನ್ನುವ ಮನೋಭಾವವನ್ನು ನಾವು ಬಿತ್ತದೇ ಹೋದ್ರೆ ಮುಂದೆ ಬರ್ತಕ್ಕಂಥ ದಿನಗಳು ಘೋರ. ಬಹಳ ಜನ ಪೋಷಕರು ನಾವೇನ್ ಮಾಡ್ತೀವಿ, ಬರೀ you Assess them based on the marks. Marks card ತಗೊಂಬ, ನೂರಕ್ಕೆ ನೂರು ತರಬೇಕು. ಒಂದೇ ನೀನ್ ಏನಾರ ಮಾಡ್ಕೋ, ನೀನು ಏನಾರ ಈ ಕಡೆ ನೋಡ್ತೀಯ ಆ ಕಡೆ ನೋಡ್ತೀಯ ಗೊತ್ತಿಲ್ಲ, ನೂರಕ್ಕೆ ನೂರು ತಗೋಬೇಕು, ನೂರಕ್ಕೆ ನೂರು ತಗೋಬೇಕು. ಸಿ, ಅನೇಕರು ಗಾಯನದಲ್ಲಿ ಪ್ರತಿಭೆ ಇರ್ತದೆ, ನಾಟ್ಯದಲ್ಲಿ ಪ್ರತಿಭೆ ಇರ್ತದೆ, ಸಾಹಿತ್ಯದಲ್ಲಿ ಪ್ರತಿಭೆ ಇರ್ತದೆ, ಕ್ರೀಡಾಪಟುಗಳಾಗ್ತಾರೆ. ಅವ್ರಿಗೆ ಏನ್ ಆಸಕ್ತಿ ಇದೆ ಅದನ್ನ ಪ್ರೋತ್ಸಾಹಿಸ್ತಕ್ಕಂತಹ ಮತ್ತೆ ಇಡೀ ಜೀವನವನ್ನ ಯಾರು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚಿನ್ನದ ತಟ್ಟೆಯಲ್ಲಿಟ್ಟು ನಿಮ್ಗೆ ಯಾರು ಸ್ಥಾನಮಾನಗಳನ್ನ ಕೊಡೋದಿಲ್ಲ. ನಮ್ಮ ಎಲ್ಲಾ ಬಂಧುಗಳು ಕೂಡ ನೀವು ಈ ಮಾತನ್ನ ಎಚ್ಚರಿಕೆಯಿಂದ ಗಮನಿಸಬೇಕು. ಯಾರು ಚಿನ್ನದ ತಟ್ಟೆಯಲ್ಲಿಟ್ಟು ಯಾರು ಕರೆದು ನಿಮ್ಗೆ ಏನನ್ನೂ ಕೊಡುವುದಿಲ್ಲ. ಇದು ಕೇವಲ ನಿಮ್ಮ ಕಠಿಣ ಪರಿಶ್ರಮದಿಂದ ನಾವು ಸಾಧನೆ ಮಾಡಿ ಸ್ಥಾನಮಾನಗಳನ್ನ ಪಡೆದಾಗ ಮಾತ್ರ ಸಮಾಜ ನಿಮಗೆ ಗುರುತಿಸ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕುರುಬ ಸಮಾಜ ಅಂತ ಹೇಳಿದ್ರೆ ಐತಿಹಾಸಿಕವಾಗಿ ಅಖಂಡ ಭಾರತದಲ್ಲಿ ಹನ್ನೆರಡು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರ್ತಕ್ಕಂತಹ ದೊಡ್ಡ ನಾಯಕರುಗಳು, ದೊಡ್ಡ ದೊಡ್ಡ ಮಹಾರಾಜಗಳನ್ನ, ದೊಡ್ಡ ಐತಿಹಾಸಿಕ ಇತಿಹಾಸವನ್ನ, ಸ್ವಾಮೀಜಿಗಳನ್ನ ಹೊಂದಿರತಕ್ಕಂತಹ ಈ ಸಮಾಜದಲ್ಲಿ ಹುಟ್ಟಿರ್ತಕ್ಕಂತಹ ನಾವು ಈ ನಾಡಿನ ಬೆಳವಣಿಗೆಗೆ ಮತ್ತೆ ನಮ್ಮ ನಮ್ಮ ಜೊತೆಗೆ ಏನು ನೋವು ಅನುಭವಿಸ್ತಾ ಇರ್ತಕ್ಕಂಥ ಅವಕಾಶ ವಂಚಿತ ಸಮುದಾಯಗಳ ರಕ್ಷಣೆಗೆ ನಾವು ಧಾವ್ ಧಾವಿಸ್ತಕ್ಕಂತಹ ಅಗತ್ಯ ಇದೆ ಎನ್ನುವಂತಹ ಮಾತನ್ನ ಹೇಳ್ತಾ, ಸಮಾಜದ ಬಗ್ಗೆ ಪ್ರೀತಿ ಬೆಳೆಸ್ಕೊಳ್ಳಿ, ನಮ್ಮ ಅಪ್ಪ ಅಮ್ಮಂದಿರ ಬಗ್ಗೆ ಗೌರವ, ಪಾಠ ಹೇಳಿದ ಗುರು ಬಗ್ಗೆ ಗೌರವ, ಹಿರಿಯರ ಬಗ್ಗೆ ಗೌರವ, ಇವನ್ನೆಲ್ಲ ಅಳವಡಿಸ್ಕೊಂಡು ಮುನ್ನಡೆದಿದ್ದೆ ಆದ್ರೆ ಯಶಸ್ಸು ನಿಮ್ದಾಗ್ತದೆ ಎನ್ನುವಂತ ಮಾತನ್ನ ಹೇಳ್ತಾ, ಯಾವುದೇ ಜಾತಿಯ, ಯಾವುದೇ ಧರ್ಮದ, ಯಾವುದೇ ಮೂಲದ ಕಷ್ಟ ಅಂತ ಬಂದಂತಹ ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮುಂದೆ ಬಂದಾಗ ಅವರ ಕಣ್ಣೀರನ್ನ ಒರೆಸ್ತಕ್ಕಂತಹ ಮನಸ್ಥಿತಿಯನ್ನ ನೀವೆಲ್ಲರೂ ಕೂಡ ಬೆಳೆಸ್ಕೊಂಡಾಗ ಮಾತ್ರ ನಿಮ್ಮ ವಿದ್ಯೆಗೆ, ನಿಮ್ಮ ಸಾಧನೆಗೆ, ನಿಮ್ಮ ಸ್ಥಾನಕ್ಕೆ ಅರ್ಥ ಬರ್ತದೆ ಅನ್ನುವ ಈ ಈ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಅನೇಕರು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಉನ್ನತ ಸ್ಥಾನದಲ್ಲಿದ್ದಾರೆ. ಅವರು ನಿಮ್ಮ ಮಾದರಿ ಆಗಲಿ, ನೀವು ಕೂಡ ಒಳ್ಳೆ ಸಾಧನೆಯನ್ನ ಮಾಡಿ ನಿಮ್ಮ ಅಪ್ಪ ಅಮ್ಮನಿಗೆ, ನಿಮ್ಮ ಗುರುಗೆ, ನಿಮ್ಮ ಹುಟ್ಟಿದ ಊರಿಗೆ ಒಳ್ಳೆ ಹೆಸರು ತನ್ನಿ ಎನ್ನುವಂತ ಮಾತನ್ನ ಹೇಳ್ತಾ ನಿಮಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.